ಈ ಸಮಾರಂಭದಲ್ಲಿ kannada ಸೇನಾನಿ saragovindu ಅವರನ್ನು ಅಭಿನಂದಿಸುವುದಕ್ಕಾಗಿ ಬಂದಿರುವ ಕರ್ನಾಟಕದ ಮಾನ್ಯ ಮುಖ್ಯಮಂತ್ರಿಗಳು, ಸಾಮಾಜಿಕ ನ್ಯಾಯದ ಪ್ರಖರ ಪ್ರತೀಕರು ಆಗಿರ್ತಕ್ಕಂತಹ ಮಾನ್ಯ ಶ್ರೀ ಸಿದ್ದರಾಮಯ್ಯ ಅವರೇ, ಈ ಸಮಾರಂಭದ ಕೇಂದ್ರ ವ್ಯಕ್ತಿ ಆತ್ಮೀಯರಾದಂಥ saragovindu ಅವರೇ, ಸಚಿವರಾದಂಥ ರಾಮಲಿಂಗಾರೆಡ್ಡಿ ಅವರೇ, ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಯ ಅಧ್ಯಕ್ಷರಾದಂಥ ನರಸಿಂಹಲು ಅವರೇ, ಅಶೋಕ್ ಪಟ್ಟಣ ಅವರೇ, ವೆಂಕಟೇಶ್ ಅವರೇ, ಅದರ ಜೊತೆಗೆ ಇಬ್ಬರು ಚಿರಯುವಕರು ಈ ವೇದಿಕೆ ಮೇಲಿದ್ದಾರೆ. ಒಬ್ಬರು 97 ವರ್ಷದ ಗೋರು ಚನ್ನಬಸಪ್ಪನವರು, ಇನ್ನೊಬ್ಬರು 89 ವರ್ಷದ ಹಂಪ ನಾಗರಾಜಯ್ಯನವರು. ಗೋರು ಚನ್ನಬಸಪ್ಪನವರು ಮಾತಾಡ್ತಿದ್ದಾಗ ಅವರ ಕಂಠ ಹೇಗಿತ್ತು ಅಂತ ನೀವು ಕೇಳಿದ್ದೀರಿ. ಹಂಪ ನಾಗರಾಜಯ್ಯನವರು 89 ವರ್ಷ ಆದರೂ ತಮ್ಮ ಚಟುವಟಿಕೆ ಇದೆಯಲ್ಲ, ಬಹಳ ಚಟುವಟಿಕೆಯಿಂದ ಕ್ರಿಯಾಶೀಲರಾಗಿದ್ದಾರೆ. ಹಾಗಾಗಿ ಅವರೆಲ್ಲ ನಮಗೆ ಮಾದರಿ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಹಾಗಾಗಿ ಅವರ ಹೆಸರನ್ನ ಕೊನೆಯಲ್ಲಿ ಹೇಳಿದ್ದು, ಯಾಕೆಂದ್ರೆ ಚಿರಯುವಕರಾದದ್ರಿಂದ ಕೊನೆಯಲ್ಲಿ ಹೇಳೋದು ಸರಿ ಅಂತ ಭಾವಿಸ್ಕೊಂಡು ನಾನು ಹೇಳಿದ್ದೇನೆ. ಈ ಸಮಾರಂಭದಲ್ಲಿ ನಾನು ಆಗಲೇ ಬೆಳಿಗ್ಗೆ ಉದ್ಘಾಟನಾ ಸಮಾರಂಭದಲ್ಲಿ ನಾನು ಮಾತಾಡಿದ್ದೆ, ಮತ್ತೆ ಮಾತಾಡುವ ಅಗತ್ಯ ಇರಲಿಲ್ಲ. ನಾನು ಸಭಿಕನಾಗಿ ಕೂತು ಈ ಕಾರ್ಯಕ್ರಮವನ್ನ ಸವಿಬೇಕು ಅಂತಿದ್ದೆ. saragovindu ಅವರಿಗೆ ನಾನು ಸವಿಯೋದು ಇಷ್ಟ ಇಲ್ಲ ಅಂತ ಕಾಣಿಸುತ್ತೆ, ಹಾಗಾಗಿ ಕರ್ಕೊಂಬಂದು ಇಲ್ಲಿ ಒತ್ತಾಯವಾಗಿ ಇಲ್ಲಿ ಕೂಡಿಸಿದ್ದಾರೆ. ಸಭಿಕರಾಗಿರೋದ್ರಲ್ಲೂ ಒಂದು ಸಂತೋಷ ಇರುತ್ತೆ. ಒಂದು ಸಂದರ್ಭನ ಹೇಳಕ್ ಇಷ್ಟಪಡ್ತೇನೆ. ಒಂದು ಸಮಾರಂಭ ಗಾಂಧಿ ಭವನದಲ್ಲಿ ಪೌರತ್ವ ಕಾಯ್ದೆಯನ್ನ ಕುರಿತಂತೆ ನಡೀತಾ ಇರ್ತಕ್ಕಂಥ ವಿಚಾರ ಸಂಕಿರಣ. ಆ ವಿಚಾರ ಸಂಕಿರಣಕ್ಕೆ ಸಭಿಕರಾಗಿ ಬಂದು ಮುಂದಿನ ಸಾಲಿನಲ್ಲಿ ಕೂತಂತಹವರು ಈಗ ಅಭಿನಂದನೆ ಮಾಡಕ್ ಬಂದಿರುವಂತ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು. ಆಗ ನಾನೊಂದು ಮಾತು ಹೇಳಿದೆ, ಅಧಿಕಾರದಲ್ಲಿರ್ತಕ್ಕಂಥವರು ಬಹಳ ಬಹುದೊಡ್ಡ ರಾಜಕಾರಣಿಗಳು ಸಭಿಕರಾಗಿ ಕೂತಿದ್ದಾರೆ ಅಂದ್ರೆ ಈ ದೇಶದಲ್ಲಿ ಇನ್ನೂ ಪ್ರಜಾಪ್ರಭುತ್ವ ಜೀವಂತವಾಗಿದೆ ಅನ್ನೋ ಅರ್ಥ ಅಂತ ಹೇಳಿದೆ. ಹಾಗಾಗಿ ಅವರ ಪುಣ್ಯವನ್ನ ನನಗೆ ಕೊಡಕ್ಕೆ ಇಷ್ಟಪಡ್ಲಿಲ್ಲ ಗೋವಿಂದ ಅವರು, ಇರ್ಲಿ ಪರವಾಗಿಲ್ಲ. ಆದ್ರೆ ಅವರು ನನ್ನನ್ನು ಇಲ್ಲಿ ಕರೆದಿರೋದಕ್ಕೂ ಒಂದು ಉದ್ದೇಶ ಇದೆ. ಬೆಳಿಗ್ಗೆ ನೀವು ಪ್ರಸ್ತಾಪ ಮಾಡಿದ ಒಂದೆರಡು ವಿಷಯಗಳನ್ನ ಮಾನ್ಯ ಮುಖ್ಯಮಂತ್ರಿಯವರ ಗಮನಕ್ಕೆ ನೀವು ತರಬೇಕು ಅಂತ ಅವ್ರು ಹೇಳಿದ್ರಿಂದ ನಾನು ಒಟ್ಟು kannada ಚಿತ್ರರಂಗದ ಪರವಾಗಿ ಒಂದೆರಡು ವಿಷಯವನ್ನ ಮಾತಾಡಬೇಕು ಅಂತ ಅವರು ಇಚ್ಛೆ ಪಟ್ಟಿದ್ರಿಂದ ನಾನು ಸಂತೋಷದಿಂದ ಇಲ್ಲಿ ಬಂದು ನಾನು ನಿಂತ್ಕೊಂಡಿದ್ದೇನೆ. ಅದಕ್ಕೆ ಮುಂಚೆ ನಾನು ಹೇಳಲೇಬೇಕು ಏನು ಅಂದ್ರೆ, ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿ ಸಂಘ ಅನ್ನೋ ನಡೆಸೋದು ಅತ್ಯಂತ ಸೂಕ್ಷ್ಮವಾದಂತಹ ಗುರುತರವಾದಂತಹ ಜವಾಬ್ದಾರಿ ಅಂತ ನಾನು ಬೆಳಿಗ್ಗೆ ಹೇಳಿದ್ದೆ. ಅದಕ್ಕೆ ಕಾರಣ ರಾಜ್ಕುಮಾರ್ ಅನ್ನೋ ಹೆಸರೇನೇ ಬಹುದೊಡ್ಡ ಮೇರು ಪರ್ವತದಂತಹ, ಮೇರು ಶಿಖರದಂತಹ ಹೆಸರು ಅದು ರಾಜ್ಕುಮಾರ್ ಅನ್ನೋದು. ಬಹುಶಃ ಇಡೀ ದೇಶದಲ್ಲಿ, ನನಗೆ ಪ್ರಪಂಚದ ವಿಷಯ ಗೊತ್ತಿಲ್ಲ, ಯಾಕೆಂದ್ರೆ ಗೊತ್ತಿಲ್ಲದೆ ಮಾತಾಡಬಾರ್ದು, ಇಡೀ ದೇಶದಲ್ಲಿ ಯಾರಾದರೂ ಒಬ್ಬ ಚಲನಚಿತ್ರ ಕಲಾವಿದರಿಗೆ ಹೆಚ್ಚು ಪುಸ್ತಕಗಳು ಬಂದಿದ್ರೆ ಅದು ಡಾಕ್ಟರ್ ರಾಜ್ಕುಮಾರ್ ಅವರ ಬಗ್ಗೆ. ಹಿಂದಿ ನಟರ ಬಗ್ಗೆ ಬಂದಿಲ್ಲ, ತೆಲುಗು ನಟರ ಬಗ್ಗೆ ಬಂದಿಲ್ಲ, ತಮಿಳು ನಟರ ಬಗ್ಗೆ ಬಂದಿಲ್ಲ. ಆದರೆ 100ಕ್ಕೂ ಹೆಚ್ಚು ಪುಸ್ತಕಗಳು ಕರ್ನಾಟಕದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರ ಬಗ್ಗೆ ಬಂದಿವೆ ಅಂತ ಅದರ ಅರ್ಥ ಏನು ಅಂತಂದ್ರೆ, ರಾಜ್ಕುಮಾರ್ ಅವರು ಕೇವಲ ಚಲನಚಿತ್ರ ನಟರಷ್ಟೇ ಅಲ್ಲ ಅಂತ. ಇಬ್ಬರನ್ನ ಇಲ್ಲಿ ಉದಾಹರಿಸಲೇಬೇಕು ನಾನು. ಒಂದು ರಾಷ್ಟ್ರಕವಿ ಕುವೆಂಪು ಅವರು, ಇನ್ನೊಬ್ರು ಡಾಕ್ಟರ್ ರಾಜ್ಕುಮಾರ್ ಅವರು. ಕುವೆಂಪು ಅವರು ಸಾಹಿತ್ಯ ಕ್ಷೇತ್ರಕ್ಕೆ ಸಂಬಂಧಪಟ್ಟವರಾಗಿದ್ರೂ ಸಾಹಿತ್ಯ ಕ್ಷೇತ್ರವನ್ನು ಮೀರಿದ ಸಾಂಸ್ಕೃತಿಕ ನಾಯಕರಾದರು. ಹಾಗೆ ರಾಜ್ಕುಮಾರ್ ಅವರು ಸಿನಿಮಾ ಕ್ಷೇತ್ರಕ್ಕೆ ಸಂಬಂಧಪಟ್ಟವರಾಗಿದ್ರೂ ಸಿನಿಮಾ ಕ್ಷೇತ್ರವನ್ನು ಮೀರಿದ ಸಾಂಸ್ಕೃತಿಕ ನಾಯಕರಾದರು ಕನ್ನಡದಲ್ಲಿ. ಇವರಿಬ್ಬರು ನಮಗೆ ನಿಜವಾದಂಥ ಆದರ್ಶದ ಮಾದರಿಗಳು ಅಂತ ಅಂದ್ಕೊಂಡಿದ್ದೇನೆ. ಆದರೆ ಇಷ್ಟೆಲ್ಲ ಮಾಡಿದ ಸಾಧನೆ ಇದೆಯಲ್ಲ ರಾಜ್ಕುಮಾರ್ ಅವರದು, ಸುಮ್ಮನೆ ಬಂದಿದ್ದಲ್ಲ. ಅದು ಶ್ರಮ, ಸಂಕಲ್ಪ, ಬದ್ಧತೆ, ಸಾಧನೆ ಮಾಡಲೇಬೇಕು ಅಂತಕ್ಕಂತಹ ಕಾರಣದಿಂದಲೇ ಬಂದದ್ದು ಅವರು. ಅವ್ರಿಗೆ ಡಾಕ್ಟ್ರೇಟ್ ಬಂತು, ಅವ್ರು ಓದಿದ 3ನೇ ತರಗತಿ. ಆದ್ರೆ ನಾನು ಯಾವಾಗಲೂ ಹೇಳ್ತೀನಿ, ಅವರು ಬಹಳ ವಿದ್ವಾಂಸರು. ಯಾವುದರಲ್ಲಿ ಅಂದ್ರೆ ವಿನಯಕ್ಕೆ ವಿದ್ವತ್ತಿನ ಸ್ಥಾನವನ್ನು ದೊರಕಿಸಿಕೊಟ್ಟ ಏಕೈಕ ವ್ಯಕ್ತಿ ಅಂದ್ರೆ ರಾಜ್ಕುಮಾರ್. ವಿನಯಕ್ಕೆ ವಿದ್ವತ್ತಿನ ಸ್ಥಾನ ದೊರಕಿಸಿಕೊಟ್ಟವರು. ಆದ್ರೆ ಸಾಧನೆ ಇದೆಯಲ್ಲ, ನಾನು ಯಾವಾಗಲೂ ಹೇಳುವ ಒಂದು ಮಾತಿದೆ, 3ನೇ ತರಗತಿ ಓದ್ದವರೆಲ್ಲ ರಾಜ್ಕುಮಾರ್ ಆಗಲ್ಲ, ಬಸ್ ಕಂಡಕ್ಟರ್ಗಳೆಲ್ಲ ರಜನಿಕಾಂತ್ ಆಗಲ್ಲ ಅಂತ. ಸೊ ಅಂಥದ್ದೊಂದು ದೊಡ್ಡ ಸಾಧನೆಯನ್ನ ಮಾಡಿದಂಥ ವ್ಯಕ್ತಿಯ ಹೆಸರಿನಲ್ಲಿರುವ ಅಭಿಮಾನಿ ಸಂಘವನ್ನ ಅತ್ಯಂತ ಸಮರ್ಥವಾಗಿ kannada ಪರ ಹೋರಾಟದ ಒಂದು ಮಜಲನ್ನಾಗಿ ರೂಪಾಂತರಿಸಿದಂಥವರು saragovindu ಅವರು. ಏಕೆಂದ್ರೆ ಅಭಿಮಾನಿ ಸಂಘಗಳು ಸಾಮಾನ್ಯವಾಗಿ ಮಾಡೋ ಕೆಲಸ ಏನಂದ್ರೆ ಸ್ಟಾರ್ ಕಟ್ಟೋದು, ಕಟೌಟ್ಗಳು ಹಾಕೋದು, ಘೋಷಣೆ ಕೂಗೋದು, ಹಾರ ಹಾಕೋದು, ಹಾಲು ಸುರಿಯೋದು ಇತ್ಯಾದಿ ಇವನ್ನೆಲ್ಲ ಮಾಡ್ತಿರ್ತಾರೆ. ಆದರೆ ಒಂದು ಅಭಿಮಾನಿ ಸಂಘ ಕರ್ನಾಟಕದಲ್ಲಿ kannada ಪರವಾಗಿರ್ತಕ್ಕಂಥ ಹೋರಾಟಗಳ ಮುಂಚೂಣಿಯಲ್ಲಿರೋದಿದೆಯಲ್ಲ, ಅದು ಬಹಳ ವಿಶೇಷವಾದ್ದು. ಇನ್ನೊಂದು ಮಾತನ್ನು ಹೇಳಬೇಕು, ರಾಜ್ಕುಮಾರ್ ಅವರು ಅವರನ್ನ ವೀರಪ್ಪನವರ ಅಪಹರಿಸಿದ ಸಂದರ್ಭದಲ್ಲಿ ರಾಜ್ಕುಮಾರ್ ಅಭಿಮಾನಿ ಸಂಘ ಸ್ವಲ್ಪ ಏನಾದ್ರೂ ಕರೆ ಕೊಟ್ಟಿದ್ರೆ ಕರ್ನಾಟಕದ ಪರಿಸ್ಥಿತಿ ಬೇರೆ ರೀತಿ ಆಗ್ತಾ ಇತ್ತು.
ಆದರೆ ರಾಜ್ಕುಮಾರ್ ಅಭಿಮಾನಿ ಸಂಘದ ನೇತಾರರಾಗಿರುವಂಥ saragovindu ಅವರು ಮತ್ತು ಅವರ ಬಳಗದವರು ವೀರಪ್ಪನ್ ರಾಜ್ಕುಮಾರ್ ಅವರನ್ನ ಅಪಹರಣ ಮಾಡಿದ ಸಂದರ್ಭದಲ್ಲಿ ಸ್ವಲ್ಪ ಮಾತ್ರವೂ ಶಾಂತಿ ಭಂಗವಾಗದಂತೆ ನೋಡಿಕೊಂಡ್ರಲ್ಲ, ಇದು ರಾಜ್ಕುಮಾರ್ ಸಲ್ಲಿಸಿದ ಗೌರವ. ಇದು ನಿಜವಾಗಿ ಕನ್ನಡಕ್ಕೆ ಸಲ್ಲಿಸಿದ ಗೌರವ. ಯಾಕೆಂದ್ರೆ ನಾವು ಯಾವತ್ತೂ ಕುವೆಂಪು ಅವರ ಮಾತನ್ನು ಹೇಳ್ತೇವೆ, ಸರ್ವ ಜನಾಂಗದ ಶಾಂತಿಯ ತೋಟ ಅಂತ. ಆ ಸರ್ವ ಜನಾಂಗದ ಶಾಂತಿಯ ತೋಟಕ್ಕೆ ಅನುಗುಣವಾಗಿ ನಡ್ಕೊಳ್ಳೋದು ಬಹಳ ಕಷ್ಟಕರವಾದ ಸಂಗತಿ. ಅಂಥದ್ದೊಂದು ದಾರಿಯಲ್ಲಿ ಇವರೆಲ್ಲ ನಡೆದು ಬಂದಿದ್ದಾರೆ. ಹಾಗಾಗಿ ವಿಶೇಷವಾಗಿ ನಾನು saragovindu ಅವರನ್ನ ಈ ಸಂದರ್ಭದಲ್ಲಿ ಮತ್ತು ಅವರ ಬಳಗವನ್ನ ಅಭಿನಂದಿಸ್ತೇನೆ. ಇನ್ನು ಹೆಚ್ಚೊತ್ತು ಮಾತಾಡದೆ ಮುಖ್ಯಮಂತ್ರಿಗಳಿಗೆ ಹೇಳಿದೆ 5 ನಿಮಿಷದಲ್ಲಿ ಮುಗಿಸ್ತೀನಿ ಅಂತ. ಬಹುಶಃ ಆಗಲೇ 4 ನಿಮಿಷ ಆಯ್ತು ಅಂತ ಕಾಣಿಸುತ್ತೆ. ನಾವು ಹೆಚ್ಚಾದ್ರೂ ಮೇಷ್ಟ್ರುಗಳು, ನಾವು ನಿಮಿಷ ಅಂದ್ರೆ 59 ನಿಮಿಷದವರೆಗೂ ಇರುತ್ತೆ, 60 ಆದಾಗಲೇ ಗಂಟೆ ಅನ್ನೋದು. ಆದ್ರೆ ಇನ್ನೊಂದು 2-3 ನಿಮಿಷದಲ್ಲಿ ನಾನು ಮಾತನ್ನು ಮುಗಿಸ್ತೇನೆ. ಬೆಳಿಗ್ಗೆ ನಾನು ಪ್ರಸ್ತಾಪ ಮಾಡಿದೆ, kannada ಚಿತ್ರರಂಗಕ್ಕೆ ಅನೇಕ ಸಮಸ್ಯೆಗಳಿವೆ, ಸಂಕಷ್ಟಗಳಿವೆ kannada ಚಿತ್ರರಂಗಕ್ಕೆ. ಆ ಸಂಕಷ್ಟಗಳ ಪರಿಹಾರವನ್ನ ಮಾಡುವ ಶಕ್ತಿ ಇದೆಯಲ್ಲ, ಅದು ಸನ್ಮಾನ್ಯ ಸಿದ್ದರಾಮಯ್ಯನವರಿಗಿದೆ ಅಂತ ನಾನು ನಂಬ್ಕೊಂಡಿದ್ದೇನೆ. ಅದಕ್ಕೆ ಕಾರಣ ಅವರು ಮುಖ್ಯಮಂತ್ರಿ ಆಗಿರೋದು ಒಂದು ಕಾರಣ, ಯಾಕೆಂದ್ರೆ ಅಧಿಕಾರದ ಶಕ್ತಿ ಇದೆ. ಅದು ಸಿಂಹಾಸನಕ್ಕೆ ಸಂಬಂಧಪಟ್ಟದ್ದು, ಕುರ್ಚಿಗೆ ಸಂಬಂಧಪಟ್ಟದ್ದು, ಅದು ಅಧಿಕಾರಕ್ಕೆ ಸಂಬಂಧಪಟ್ಟದ್ದು. ಆದ್ರೆ ಅದರ ಒಳಗಡೆ ಒಬ್ಬ ಕನ್ನಡಿಗ ಬದುಕಿದ್ದಾನೆ, ಅವರೊಳಗಡೆ ಆ ಕನ್ನಡತನ ಬದುಕಿದೆ. ಆ ಕನ್ನಡತನ ಅವರೊಳಗಡೆ ಇರೋದ್ರಿಂದ ಕನ್ನಡಕ್ಕೆ ಬಂದಂತಹ ಯಾವುದೇ ಸಮಸ್ಯೆಯನ್ನ ಪರಿಹರಿಸ್ತಕ್ಕಂಥ ಧೀಶಕ್ತಿ, ಇಚ್ಛಾಶಕ್ತಿ ಮಾನ್ಯ ಶ್ರೀ ಸಿದ್ದರಾಮಯ್ಯನವ್ರಿಗೆ ಇರೋದ್ರಿಂದ ಅವರೆದುರಿಗೆ ಹೇಳ್ದೆ ನಾವು ಇನ್ಯಾರ ಎದುರಿಗೆ ಹೇಳ್ಕೋಬೇಕು ನಮ್ಮ ಸಮಸ್ಯೆಗಳನ್ನು. ಆದ್ರೆ kannada ಇದೆಯಲ್ಲ, ಸಾಹಿತ್ಯ ಇರ್ಬೋದು, ಕಲೆ ಇರ್ಬೋದು, ಸಿನಿಮಾ ಇರ್ಬೋದು, ಸಂಸ್ಕೃತಿ ಇರ್ಬೋದು, ಶತಶತಮಾನಗಳಿಂದ ಅನೇಕ ಸವಾಲುಗಳನ್ನು ಎದುರಿಸ್ಕೊಂಡು ಬಂದಿದೆ. ಆದ್ರೆ kannada ಯಾವತ್ತೂ ಸತ್ತಿಲ್ಲ, ಸಾಯೋದಿಲ್ಲ. ಕನ್ನಡಕ್ಕೆ ಸವಾಲುಗಳಿವೆ, ಆದ್ರೆ ಸಾವಿಲ್ಲ. ಯಾಕೆ ಅಂದ್ರೆ ಆಳಲು ಬಂದವರನ್ನ ಅರಗಿಸಿಕೊಳ್ಳುವ ಶಕ್ತಿ ಕನ್ನಡಕ್ಕಿದೆ ಯಾವತ್ತೂ. ಇಂಗ್ಲಿಷನ್ನು ಅರಗಿಸ್ಕೊಳ್ತು, ಹಿಂದಿಯನ್ನು ಅರಗಿಸ್ಕೊಳ್ತು, ಸಂಸ್ಕೃತವನ್ನು ಅರಗಿಸ್ಕೊಳ್ತು. ಹಾಗೇನೆ kannada ಚಿತ್ರರಂಗ ಈಗಿರುವ ಸಮಸ್ಯೆಗಳನ್ನು ಅರಗಿಸ್ಕೊಂಡು ನಿಜವಾಗೂ ಎತ್ತರಕ್ಕೆ ಬೆಳೆಯುತ್ತೆ ಮತ್ತು ಬೆಳೀತಾ ಇದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಪರಭಾಷಾ ಚಿತ್ರಗಳು ಬಂದ ಸಂದರ್ಭದಲ್ಲಿ ಕರ್ನಾಟಕದಲ್ಲಿ ಏನಾಗ್ತಿದೆ ಅನ್ನೋದನ್ನ ಮಾನ್ಯ ಮುಖ್ಯಮಂತ್ರಿ ಅವರ ಗಮನಕ್ಕೆ ತರೋದಕ್ಕೆ ಇಷ್ಟಪಡ್ತೇನೆ ನಾನು. ಅನೇಕ ಸಿನಿಮಾ, ಯಾವುದೇ ಭಾಷೆ ಚಿತ್ರ ಬಂದಾಗ ಜನ ನೋಡೋದಕ್ಕೆ ಸ್ವತಂತ್ರರು, ಅವರು ನೋಡ್ತಾರೆ ಸರಿ, ಆದ್ರೆ ನೋಡೋದಕ್ಕೂ ಒಂದು ಕ್ರಮ ಇರ್ಬೇಕಲ್ಲ. ಮಧ್ಯರಾತ್ರಿಯಲ್ಲಿ ಪ್ರದರ್ಶನಗಳನ್ನು ಮಾಡ್ತಾರೆ, ಬೆಳಗಿನ ಜಾವದಲ್ಲಿ ಪ್ರದರ್ಶನ ಮಾಡ್ತಾರೆ, ದಿನಕ್ಕಿಷ್ಟೇ ಪ್ರದರ್ಶನ ಮಾಡಬೇಕು ಅಂತ ನಿಯಮ ಇದ್ರು ಆ ನಿಯಮವನ್ನ ಬಹಳ ಸಲೀಸಾಗಿ ಉಲ್ಲಂಘಿಸ್ತಾ ಹೋಗ್ತಾರೆ. ಇಂಥದ್ರ ಬಗ್ಗೆ ಕ್ರಮ ತಗೋಬೇಕಾಗಿದೆ ನಾವು ಒಂದು. ಎರಡನೇದು, ಪ್ರವೇಶ ದರ ಇದೆಯಲ್ಲ, ಅದಕ್ಕೆ ಯಾವುದೇ ನಿಯಂತ್ರಣ ಇಲ್ಲ. 1000 ರೂಪಾಯಿ, 1500 ರೂಪಾಯಿ ಹೀಗೆಲ್ಲ ಅದಕ್ಕೆ ನಿಗದಿ ಮಾಡಿ 3-4 ದಿವಸದಲ್ಲೇ ಕೋಟ್ಯಾಂತರ ರೂಪಾಯಿಗಳನ್ನು ದುಡಿಯುವ ಪರಭಾಷಾ ಚಿತ್ರಗಳ ಎದುರುಗಡೆ kannada ಚಿತ್ರಗಳಿಗೆ ಪ್ರೇಕ್ಷಕರು ಹೋಗೋದೇ ಕಡಿಮೆ ಆಗ್ತಾ ಇರುವಂತ ಸನ್ನಿವೇಶವನ್ನು ಸೃಷ್ಟಿ ಮಾಡಲಾಗ್ತಿದೆ. ಆದ್ರಿಂದ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡ್ಕೊಳ್ಳೋಕೆ ಇಷ್ಟಪಡ್ತೇನೆ, ಈ ಪ್ರವೇಶ ದರವನ್ನ ನಿಯಂತ್ರಿಸುವುದಕ್ಕೆ ಬೇಕಾಗಿರ್ತಕ್ಕಂತಹ ನಿಯಮಾವಳಿಗಳನ್ನ ರೂಪಿಸ್ಬೇಕು ಮತ್ತು ಕಟ್ಟುನಿಟ್ಟಾಗಿ ಮಾಡಬೇಕು. ಇಂಥದೊಂದು ಪ್ರಯತ್ನ ಹಿಂದೆ ನಡೀತು. ಜಯಮಾಲಾ ಅವರು, saragovindu ಅವರು, ಚಲನಚಿತ್ರ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತ ಅನೇಕರು ಇಲ್ಲಿ ಕೂತಿದ್ದಾರೆ. ಇವರೆಲ್ಲ ಸೇರಿ ಅವರ ನೇತೃತ್ವದಲ್ಲಿ ಒಂದು ಪ್ರಯತ್ನ ನಡೆದಾಗ ಸರ್ಕಾರ ಆದೇಶ ಮಾಡಿತು. ಆದ್ರೆ ಆದೇಶ ವಾರ್ತಾ ಇಲಾಖೆ ಮುಖಾಂತರ ಬರದೆ kannada ಮತ್ತು ಸಂಸ್ಕೃತಿ ಇಲಾಖೆಯ ಮುಖಾಂತರ ಬಂದದ್ರಿಂದ ಕೆಲವರು ಅದನ್ನ ನ್ಯಾಯಾಲಯಕ್ಕೆ ತಗೊಂಡೋದ್ರು. ಹಾಗಾಗಿ ಅದಕ್ಕೆ ತಡೆ ಬಂದಿದೆ. ಆದ್ರೆ ಅದಕ್ಕೆ ಬಂದಿರೋದ್ರ ಉದ್ದೇಶ ಏನಂದ್ರೆ, ಇದು ವಾರ್ತಾ ಇಲಾಖೆಗೆ ಸಂಬಂಧಪಟ್ಟದ್ದು, ಸಂಸ್ಕೃತಿ ಇಲಾಖೆಗೆ ಸಂಬಂಧಪಟ್ಟಿದ್ದಲ್ಲ ಅಂತ. ಹಾಗಾಗಿ ಇವತ್ತು ವಾರ್ತಾ ಇಲಾಖೆಯ ಮುಖಾಂತರವಾಗಿ ಆ ಇಲಾಖೆ ಸಹ ಮುಖ್ಯಮಂತ್ರಿಗಳ ಕೈಯಲ್ಲಿದೆ. ಈ ಪ್ರವೇಶ ದರಕ್ಕೆ ನಿಯಂತ್ರಣ ತರತಕ್ಕಂಥದ್ದು, kannada ಚಿತ್ರಗಳಿಗೆ ಸರಿಯಾದ ಸಮಯದಲ್ಲಿ ಪ್ರೇಕ್ಷಕರು ಬರುವಂತ ಸಂದರ್ಭದಲ್ಲಿ ಮಲ್ಟಿಪ್ಲೆಕ್ಸ್ಗಳಿಗೆ ಅವಕಾಶವನ್ನ ದೊರಕಿಸಿಕೊಡುವಂಥದ್ದು, ಈ ಕೆಲಸವನ್ನ ಮಾಡಬೇಕು. ಆ ಮಾಡೋದಕ್ಕೆ ಬೇಕಾಗಿರ್ತಕ್ಕಂಥ ಕಾನೂನಾತ್ಮಕವಾದ ನಿಯಮಾವಳಿಗಳನ್ನ ಕಾನೂನು ಇಲಾಖೆಯ ಮುಖಾಂತರವಾಗಿ ರೂಪಿಸಬೇಕು ಅಂತ kannada ಚಿತ್ರರಂಗದ ಪರವಾಗಿ ಬಹಳ ವಿನಯದಿಂದ ನಾನು ಮುಖ್ಯಮಂತ್ರಿಯವರನ್ನ ಕೇಳ್ಕೊಳ್ಳೋಕೆ ಇಷ್ಟಪಡ್ತೇನೆ. ಎರಡನೇದ ಅಂಶ, ಇದು ಉದ್ಯಮ. ನಾನು ಬೆಳಿಗ್ಗೆನೂ ಹೇಳಿದೆ, ಈಗಲೂ ಹೇಳ್ತೀನಿ, ಸುಮಾರು 35 ವರ್ಷಗಳ ಹಿಂದೆ ನಾವೆಲ್ಲ ಕಲಾತ್ಮಕ ಚಿತ್ರಗಳು, ವ್ಯಾಪಾರಿ ಚಿತ್ರ ಅಂತ ಕರೆಯುವಾಗ ನಾನು ಯಾರನ್ನೂ ವ್ಯಾಪಾರಿ ಚಿತ್ರ ಅಂತ ಕರೆಯೋದೇ ಇಲ್ಲ, ಮುಖ್ಯವಾಹಿನಿಯ ಚಿತ್ರ ಅಂತ ಕರಿತೀನಿ. ಯಾಕೆಂದ್ರೆ ಎಲ್ಲ ಮುಖ್ಯವಾಹಿನಿ ಚಿತ್ರದಲ್ಲೂ ಕಲಾತ್ಮಕತೆ ಇರುತ್ತೆ, ಕಲಾತ್ಮಕತೆ ಚಿತ್ರದಲ್ಲಿಯೂ ಉದ್ಯಮ ಇರುತ್ತೆ. ಹಾಗಾಗಿ ಸಿನಿಮಾ ಅನ್ನೋದೊಂದು ಕಲೋದ್ಯಮ. ಇವತ್ತು ಮುಖ್ಯಮಂತ್ರಿಗಳು ಬಹಳ ದೊಡ್ಡ ಮನಸ್ಸು ಮಾಡಿ ಮೈಸೂರಿನಲ್ಲಿ ಚಿತ್ರನಗರಿಯ ನಿರ್ಮಾಣಕ್ಕೆ ಹಸಿರು ನಿಶಾನೆಯನ್ನು ತೋರಿಸಿದ್ದಾರೆ. ಆ ಕಾರ್ಯ ಪ್ರಾರಂಭ ಮಾಡಿದೆ. ಅದಕ್ಕಾಗಿ kannada ಚಿತ್ರರಂಗದ ಪರವಾಗಿ ಅವರನ್ನು ಅಭಿನಂದಿಸೋದಕ್ಕೆ ಇಷ್ಟಪಡ್ತೇನೆ. ಬಹಳ ದೊಡ್ಡ ಪ್ರಮಾಣದ್ದು ಅದು, ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡತಕ್ಕಂಥದ್ದು. ಆದ್ರೆ ನನ್ನಂಥವರು ಅನೇಕರಿದ್ದೀವಿ ಇಲ್ಲಿ, ಬಡಪಾಯಿಗಳು. ನಾವು ಮಾಡೋ ಸಿನಿಮಾ ನಡೆಯೋದೇ ಹೇಗೆ ಅಂತ ಪ್ರಶ್ನೆ. ಇಲ್ಲಿವರೆಗೆ ಮಾತಾಡಿದ್ದು ಎಲ್ಲ ಸಿನಿಮಾಗೆ ಸಂಬಂಧಪಟ್ಟದ್ದು. ಹಾಗಾಗಿ kannada ಚಿತ್ರರಂಗದಲ್ಲಿ ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಕೀರ್ತಿಗೆ ಭಾಜನವಾಗ್ತಕ್ಕಂಥ ಸಿನಿಮಾಗಳನ್ನು ಕೊಟ್ಟಂತ ಅನೇಕರು ಇದ್ದಾರೆ, ಅನೇಕ ಚಿತ್ರಗಳಿವೆ ನಮ್ಮಲ್ಲಿ. ಅವುಗಳಿಗೆ ಸರಿಯಾದ ಥಿಯೇಟರ್ ಸಿಕ್ಕದಿಲ್ಲ, ಪ್ರೇಕ್ಷಕರು ಬರೋದಿಲ್ಲ. ಇಂಥ ಸಂದರ್ಭದಲ್ಲಿ ಅದು ಮುಖ್ಯವಾಹಿನಿ ಚಿತ್ರ ಆಗಲಿ, ಕಲಾತ್ಮಕ ಚಿತ್ರ ಆಗಲಿ, ಯಾವುದೇ ಆಗಲಿ, ಅವುಗಳು ಸರಿಯಾಗಿ ನಡೆಯೋದಕ್ಕೆ ಬೇಕಾಗಿರ್ತಕ್ಕಂಥ ಕಡೆ ಪಕ್ಷ ಜಿಲ್ಲೆಗೆ ಒಂದರಂತೆ ಮಿನಿ ಚಿತ್ರಮಂದಿರಗಳನ್ನ ನಿರ್ಮಾಣ ಮಾಡಬೇಕು ಅಂತ ನಾನು ಮನವಿ ಮಾಡ್ಕೊಳ್ತೇನೆ. ಆ ಮಿನಿ ಚಿತ್ರಮಂದಿರ ನಿರ್ಮಾಣ ಮಾಡೋದಕ್ಕೆ ರಂಗಮಂದಿರಗಳಿದೆಯಲ್ಲ, ಅದರ ಆವರಣಗಳಲ್ಲಿ ಸಾಕಷ್ಟು ಜಾಗಗಳಿವೆ. ಬಸ್ ಸ್ಟ್ಯಾಂಡ್ ಇದ್ರೆ ಬಸ್ ಸ್ಟ್ಯಾಂಡ್ ಮಾಡಿ ಮೇಲೆ ಕಟ್ಟೋದಕ್ಕೆ ಅವಕಾಶಗಳಿವೆ. ಅದನ್ನ ಚರ್ಚೆ ಮಾಡಬೇಕಾಗಿದೆ. ಮಿನಿ ಚಿತ್ರಮಂದಿರ ಬಂದ್ರೆ ಅಲ್ಲಿ ಉದ್ಯಮಕ್ಕೂ ಅನುಕೂಲ ಆಗುತ್ತೆ, ಅಥವಾ ಬೇರೆ ಬೇರೆ ಪ್ರಯೋಗಾತ್ಮಕ ಚಿತ್ರಗಳಿಗೂ ಅನುಕೂಲವಾಗುತ್ತೆ. ಒಟ್ಟಾರೆ ಜನ ಬಂದು kannada ಸಿನಿಮಾವನ್ನು ನೋಡತಕ್ಕಂಥ ಒಂದು ವಾತಾವರಣ ಉಂಟಾಗುತ್ತೆ. ಇಂಥ ವಿಷಯಗಳ ಬಗೆಗೆ ದಯವಿಟ್ಟು ಮುಖ್ಯಮಂತ್ರಿಗಳು ಗಮನ ಕೊಟ್ಟು ಅದಕ್ಕೆ ಬೇಕಾಗಿರ್ತಕ್ಕಂಥ ಅವರ ಕ್ರಮವನ್ನ ತಗೊಂಡೇ ತಗೊಳ್ತಾರೆ ಎನ್ನುವ ನಂಬಿಕೆ ನನಗಿದೆ. ಇನ್ನೂ ಅನೇಕ ಸಮಸ್ಯೆಗಳಿದ್ರೆ ಚಿತ್ರರಂಗದಲ್ಲಿರ್ತಕ್ಕಂತಹ ಬೇರೆ ಬೇರೆ ಸಂಘ ಸಂಸ್ಥೆಗಳ ಪ್ರತಿನಿಧಿಗಳನ್ನ ಕರೆದು ವಿವರವಾಗಿ ಮುಖ್ಯಮಂತ್ರಿಗಳು ಚರ್ಚೆ ಮಾಡೋದ್ರ ಮುಖಾಂತರವಾಗಿ ನಿಯಮಾವಳಿಯನ್ನ ಸರಿಯಾದ ರೀತಿಯಲ್ಲಿ ರೂಪಿಸ್ಲಿ ಅಂತ ನಾನು ಇಡೀ ಚಿತ್ರರಂಗದ ಪರವಾಗಿ ಬೇಡಿಕೊಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಎಲ್ರಿಗೂ ನಮಸ್ಕಾರ.